ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಕ್ಲಸ್ಟರ್ ಹಂತದಲ್ಲಿ ಸಮಾಲೋಚನಾ ಸಭೆಗಳನ್ನು ಆಯೋಜನೆ ಮಾಡೋ ಬಗ್ಗೆ ಆ, ಒಂದು ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ ಒಂದು ಜ್ಞಾಪನಾ ಪತ್ರವನ್ನು ಹೊರಡಿಸಿದೆ. ಅದೇನಿದೆ ಅಂತ ನೋಡ್ಕೊಂಡು ಬರೋಣ. ಪ್ರಾತ್ಯಕ್ಷಿಕೆ ಆಧಾರಿತ ಕ್ಲಸ್ಟರ್ ಹಂತದ ಶಿಕ್ಷಕರ ಸಮಾಲೋಚನಾ ಸಭೆಗಳನ್ನು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಕಾರ್ಯನಿರ್ವಹಿಸುವ ಜಿಲ್ಲೆಗಳಲ್ಲಿ ಆಯೋಜಿಸುವ ಬಗ್ಗೆ ಅಂತ. ಇದು ಯಾವತ್ತು ಅಂದರೆ ಇಪ್ಪತ್ತೆರಡು ಐದು ಇಪ್ಪತ್ತೈದರಂದು, ಅಂದರೆ ಈ ಒಂದು ಅಕಾಡೆಮಿಕ್ ಇಯರ್ಗೆ, ಅಂದರೆ ಇಪ್ಪತ್ತೈದು ಇಪ್ಪತ್ತಾರನೇ ಅಕಾಡೆಮಿಕ್ ಇಯರ್ಗೆ ಏನು ಮಾಡಬೇಕು ಅಂತ ಅನ್ನೋದನ್ನು ಇಲ್ಲಿ ಹೇಳಿದ್ದಾರೆ ಮತ್ತು ಸಮಾಲೋಚನಾ ಸಭೆಗಳನ್ನು ಹೇಗೆ ನಡೆಸಬೇಕು ಅನ್ನೋದನ್ನು ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕ್ಲಸ್ಟರ್ ಹಂತದಲ್ಲಿ ನಡೆಯುವ ಸಮಾಲೋಚನಾ ಸಭೆಗಳನ್ನು ಆಯೋಜಿಸಲಿಕ್ಕೆ ಮತ್ತು ಅವುಗಳನ್ನು ಪರಿಣಾಮಕಾರಿಗೊಳಿಸಲು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಂಸ್ಥೆ ಹದಿಮೂರು ಜಿಲ್ಲೆಗಳಲ್ಲಿ, ಅಂದರೆ ಬೀದರು, ಕಲಬುರಗಿ, ಬಿಜಾಪುರ, ಬಾಗಲಕೋಟೆ, ಯಾದಗಿರಿ, ಕೊಪ್ಪಳ, ರಾಯಚೂರು, ಬಳ್ಳಾರಿ, ವಿಜಯನಗರ, ಮಂಡ್ಯ, ರಾಮನಗರ, ಚಾಮರಾಜನಗರ ಮತ್ತು ಬೆಂಗಳೂರು ಆಯಾ ಡಯಟ್, ಬಿ ಆರ್ ಸಿ ಹಾಗೂ ಸಿ ಆರ್ ಸಿ ಜೊತೆ ನಿಕಟವಾಗಿ ತೊಡಗಿಸಿಕೊಂಡು ಕಾರ್ಯನಿರ್ವಹಿಸುತ್ತಿರುವುದು ಸಂತೋಷದ ವಿಷಯವಾಗಿರುತ್ತದೆ. ಅದೇ ರೀತಿ ಉಳಿದ ಜಿಲ್ಲೆಗಳಲ್ಲೂ ಸಹ ಸಮಾಲೋಚನಾ ಸಭೆಗಳನ್ನು ಆಯೋಜನೆ ಮಾಡಲಿಕ್ಕೆ ಹಾಗೂ ಅವುಗಳನ್ನು ಪರಿಣಾಮಕಾರಿಯಾಗಿಗೊಳಿಸಲಿಕ್ಕೆ ಅಗತ್ಯ ಕ್ರಮ ವಹಿಸಿರುವುದು ಸಂತಸದ ವಿಷಯವಾಗಿದೆ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಲ್ಲಿ ಕ್ಲಸ್ಟರ್ ಹಂತದ ಮಾಸಿಕ ಸಭೆಗಳನ್ನು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ಹದಿಮೂರು ಜಿಲ್ಲೆಗಳಲ್ಲಿ ಆಯಾ ಡಯಟ್ಟು ಮತ್ತು ಬಿ ಆರ್ ಸಿ ಹಾಗೂ ಸಿ ಆರ್ ಸಿ ಜೊತೆ ಸೇರಿ ವಿಷಯವಾರು ಪೆಡಾಗಗಿ ನೋಟ್ ಆಧಾರಿತ ಪ್ರಾತ್ಯಕ್ಷಿಕೆ ಡೆಮಾನ್ಸ್ಟ್ರೇಷನ್ ಕಾರ್ಯಗಳ ಗಾರಗಾರಗಳನ್ನು ಕಾರ್ಯಾಗಾರಗಳನ್ನು ನಡೆಸಲಾಗಿದೆ. ಓಕೆನಾ? ಅದೇ ರೀತಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಜೂನ್ ಇಪ್ಪತ್ತು ಇಪ್ಪತ್ತೈದರಿಂದ ಜನವರಿ ಇಪ್ಪತ್ತಾರರವರೆಗೆ ಪ್ರತಿ ಮಾಹೆ ಕೆಳಕಂಡ ತಾಲೂಕು ಹೋಬಳಿ ಹಂತದಲ್ಲಿ ಪ್ರತಿ ಮಾಹೆ ಕೆಳಕಂಡಂತೆ ತಾಲೂಕು ಮತ್ತು ಹೋಬಳಿ ಹಂತದಲ್ಲಿ ಶಿಕ್ಷಕರ ಸಂಖ್ಯೆ ಆಧರಿಸಿ ಬ್ಯಾಚ್ ರೂಪಿಸಿಕೊಳ್ಳಬೇಕು. ಹದಿಮೂರು ಎ ಪಿ ಎಫ್ ಕಾರ್ಯಾಚರಿಸುತ್ತಿರುವ ಜಿಲ್ಲೆಗಳು ಮತ್ತು ಇಪ್ಪತ್ತೊಂದು ಡಯಟ್ ವ್ಯಾಪ್ತಿಯಲ್ಲಿನ ಉಳಿದ ಜಿಲ್ಲೆಗಳು ಆ, ಆ, ಏನು ಯಾವ ರೀತಿಯಾಗಿ ಮಾಡಬೇಕಪ್ಪ ಇದನ್ನ ಸಮಾಲೋಚನಾ ಸಭೆ ಅಂತ ಹೇಳಿದ್ರೆ, ಮೊದಲ ಬುಧವಾರ ಪ್ರಥಮ ಭಾಷೆ ಮತ್ತು ತೃತೀಯ ಭಾಷೆ, ಮೊದಲ ಗುರುವಾರ ವಿಜ್ಞಾನ ಮತ್ತು ಗಣಿತ, ಮೊದಲ ಶುಕ್ರವಾರ ಸಮಾಜ ವಿಜ್ಞಾನ ಮತ್ತು ದ್ವಿತೀಯ ಭಾಷೆ. ಈ ರೀತಿಯಾಗಿ ಬುಧವಾರ, ಗುರುವಾರ, ಶುಕ್ರವಾರ ಅಂದ್ರೆ ತಿಂಗಳ ತಿಂಗಳ ಆ ತಿಂಗಳ ಮೊದಲ ಬುಧವಾರ, ಗುರುವಾರ, ಶುಕ್ರವಾರ ಈ ರೀತಿಯಾಗಿ ಸಮಾಲೋಚನಾ ಸಭೆಗಳನ್ನು ಆಯೋಜನೆ ಮಾಡಬೇಕು. ಬುಧವಾರ ಕನ್ನಡ ತೃತೀಯ ಭಾಷೆ ಅಂದರೆ ಕನ್ನಡ, ಹಿಂದಿ, ಗುರುವಾರ ವಿಜ್ಞಾನ, ಗಣಿತ ಕೋರ್ ಸಬ್ಜೆಕ್ಟು, ಶುಕ್ರವಾರ ಸಮಾಜ ವಿಜ್ಞಾನ ಮತ್ತು ಇಂಗ್ಲೀಷನ್ನು ಆಯ್ಕೆ ಮಾಡ್ಕೋಬೇಕು ನಮ್ಮ ಸರ್ಕಾರಿ ಶಾಲೆಗಳು ಅನ್ನುವಂಥದ್ದನ್ನು ನಾವು ಇಲ್ಲಿ ಬಹಳ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ, ಅರ್ಥ ಮಾಡ್ಕೋಬೇಕು. ಇದು ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಈಗ ಏನು ನಡೀತಾ ಇದೆ, ಅಲ್ಲಿ ನೀವು ಕ್ಲಸ್ಟರ್ ಸಮಾಲೋಚನಾ ಸಭೆಗಳನ್ನು ಆಯೋಜನೆ ಮಾಡುವಾಗ ಈ ರೀತಿಯಾಗಿ ನಾವು ಶೆಡ್ಯೂಲನ್ನು ಮಾಡ್ಕೋಬೇಕಾಗತ್ತೆ. ಒಂದು ವೇಳೆ ಮೊದಲ ಬುಧವಾರ ರಜಾ ದಿನವಾದಲ್ಲಿ ಕ್ರಮವಾಗಿ ಗುರುವಾರ, ಶುಕ್ರವಾರ ಮತ್ತು ಶನಿವಾರ ಆಯೋಜನೆ ಮಾಡಬೇಕು. ಅಥವಾ ಮೊದಲ ಗುರುವಾರ ರಜಾ ದಿನವಾದಲ್ಲಿ ಸದರಿ ಕಾರ್ಯಾಗಾರವನ್ನು ಶುಕ್ರವಾರ ಮತ್ತು ಶನಿವಾರ ಆಯೋಜನೆ ಮಾಡಿಕೊಳ್ಬೇಕು. ಮೊದಲ ಶುಕ್ರವಾರ ರಜಾ ದಿನವಾದಲ್ಲಿ ಸದರಿ ಕಾರ್ಯಾಗಾರವನ್ನು ಶನಿವಾರ ಆಯೋಜನೆ ಮಾಡಿಕೊಳ್ಬೇಕು. ಒಂದು ವೇಳೆ ಒಂದಕ್ಕಿಂತ ಹೆಚ್ಚು ರಜಾ ದಿನಗಳು ಬಂದಲ್ಲಿ ಮುಂದಿನ ಕೆಲಸದ ದಿನದಿಂದ ಕ್ರಮವಾಗಿ ಸದರಿ ಕಾರ್ಯಾಗಾರವನ್ನು ಆಯೋಜನೆ ಮಾಡಿಕೊಳ್ಳಬೇಕು. ಓಕೆನಾ? ಅದಂಗೆ ಫ್ರೀಕ್ವೆಂಟ್ಲಿ ಅದು ಪೋಸ್ಟ್ಪೋನ್ ಆಗುತ್ತೆ, ರೈಟ್? ಇನ್ನು ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಸಾಯಂಕಾಲ ನಾಲ್ಕು ಮೂವತ್ತರವರೆಗೆ ಪೂರ್ಣಾವಧಿ ದಿನವನ್ನು ಉಪಯೋಗಿಸಿ ಪೂರ್ತಿ ಮಾಹಿತಿಗೆ ಸಂಬಂಧಿಸಿದಂತೆ ಪೂರ್ವ ಸಿದ್ಧತೆ, ಪ್ರಾತ್ಯಕ್ಷಿಕೆ, ವಿಷಯ ಸಂಪದೀಕರಣ, ಕಲಿಕೋಪಕರಣ ಮುಂತಾದವುಗಳನ್ನು ಬಲವರ್ಧನೆಗೊಳಿಸಬೇಕು. ಶೂನ್ಯ ಬಜೆಟ್ ಚಟುವಟಿಕೆಯಾಗಿ ಕಾರ್ಯನಿರ್ವಹಿಸುವುದು. ಇದಕ್ಕೆ ಯಾವುದೇ ಬಜೆಟ್ ಇರುವುದಿಲ್ಲ. ಎ ಪಿ ಎಫ್ ಕಾರ್ಯನಿರ್ವಹಿಸುತ್ತಿರುವ ಜಿಲ್ಲೆಗಳಲ್ಲಿ ಡಯಟ್ ಮತ್ತು ಎ ಪಿ ಎಫ್ ಸಂಪನ್ಮೂಲ ವ್ಯಕ್ತಿಗಳು ಚರ್ಚಿಸಿ ವೇಳಾಪಟ್ಟಿ ತಯಾರಿಸಿ ಸಮಾಲೋಚನಾ ಸಭೆ ಕಾರ್ಯಾಗಾರಗಳನ್ನು ಆಯೋಜಿಸುವುದು. ಉಳಿದ ಇಪ್ಪತ್ತೊಂದು ಡಯಟ್ ವ್ಯಾಪ್ತಿಯಲ್ಲಿ ಜಿಲ್ಲೆಗಳಲ್ಲಿ ಡಯಟ್ ಮತ್ತು ಕಾರ್ಯನಿರತ ಎನ್ ಜಿ ಒಗಳಿದ್ದಲ್ಲಿ ಇಲಾಖೆಯೊಂದಿಗೆ ಕರಾರು ಒಪ್ಪಂದ ಒಪ್ಪಂದ ಮಾಡಿಕೊಂಡಿರುವ ಅವರೊಂದಿಗೆ ಚರ್ಚಿಸಿ ತಮ್ಮ ತಮ್ಮ ಜಿಲ್ಲೆಗೆ ಅಗತ್ಯವಿರುವಂತಹ ವೇಳಾಪಟ್ಟಿ ತಯಾರಿಸಿ ಸಮಾಲೋಚನಾ ಸಭೆ ಮತ್ತು ಕಾರ್ಯಾಗಾರಗಳನ್ನು ಏರ್ಪಡಿಸುವುದು. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ದಾವಣಗೆರೆ ಜಿಲ್ಲೆಯಲ್ಲಿ ಈಗಾಗಲೇ ಇವತ್ತು ನಿನ್ನೆ ಮೀಟಿಂಗ್ ಮಾಡಿ ಈ ಪ್ರಕಾರ ನಾವು ಅರೇಂಜ್ ಮಾಡೋಣ ಅಂಥೇಳಿ ನಾವು ಡಿಸ್ಕಷನ್ ಮಾಡಿ ಡಿಸಿಷನ್ ತಗೊಂಡಿದ್ದೀವಿ. ಓಕೆ, ಇದನ್ನ ನಮ್ಮ ಜಿಲ್ಲೆಯ ಎಲ್ಲ ಶಿಕ್ಷಕರು ಗಮನಿಸಬೇಕು. ಈ ಕಾರ್ಯಾಗಾರಗಳನ್ನು ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರುಗಳಿಗಾಗಿ ಆಯೋಜಿಸಲು ಅಗತ್ಯ ಕ್ರಮವಹಿಸಲು ಸೂಚಿಸಿದೆ. ಇಲ್ಲಿ ನೋಡಿ, ಮುಂಚೆ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆ ಬೇರೆ ತರ ಇತ್ತು. ಈಗ ಪ್ರೌಢಶಾಲಾ ಶಿಕ್ಷಕರುಗಳು ಕೂಡ ಪ್ರತಿ ತಿಂಗಳು ಈ ಒಂದು ಕಾರ್ಯಾಗಾರಗಳನ್ನು ಆಯೋಜನೆ ಮಾಡಬೇಕು ಅನ್ನೋದನ್ನ ತಿಳಿಸಿದ್ದಾರೆ. ಪ್ರೌಢಶಾಲಾ ಶಿಕ್ಷಕರುಗಳ ಸಮಾಲೋಚನಾ ಕಾರ್ಯಾಗಾರಗಳನ್ನು ಪ್ರೌಢ ಬಿ ಆರ್ ಪಿಗಳು ಆಯೋಜಿಸುವಂತೆ ಅಗತ್ಯ ಕ್ರಮವಹಿಸುವುದು. ಪ್ರಾಥಮಿಕ ಶಾಲಾ ಸಮಾಲೋಚನಾ ಕಾರ್ಯಾಗಾರಗಳನ್ನು ಹೋಬಳಿ ವತಿಯ ಎಲ್ಲ ಸಿ ಆರ್ ಪಿಗಳು ಸರದಿಯಂತೆ ಅಥವಾ ತಂಡವಾಗಿ ಆಯೋಜಿಸುವಂತೆ ಅಗತ್ಯ ಕ್ರಮ ವಹಿಸುವುದು. ಪ್ರತಿ ಡಯಟ್ ಈ ಕಾರ್ಯಚಟುವಟಿಕೆಗಳ ಕ್ರಿಯಾಯೋಜನೆ ಸಿದ್ಧಪಡಿಸಿ ಇಪ್ಪತ್ತೈದು ಐದು ಇಪ್ಪತ್ತೈದರೊಳಗೆ ಸಲ್ಲಿಸಲು ಸೂಚಿಸಿದೆ. ನಾವೀಗಾಗಲೇ ವೇಳಾಪಟ್ಟಿಯನ್ನು ಕೊಟ್ಟಿದ್ದೇವೆ.
ಪ್ರತಿ ಜಿಲ್ಲೆಯಲ್ಲಿಯೂ ಸಮಾಲೋಚನಾ ಕೇಂದ್ರದ ಸಂಖ್ಯೆಗಳಿಗೆ ಅನುಗುಣವಾಗಿ ಸಂಪನ್ಮೂಲ ಶಿಕ್ಷಕರನ್ನು, ಅಧಿಕಾರಿಗಳನ್ನು, C R P, B R ಪಿಗಳನ್ನು ಗುರುತಿಸಿ ಅವರಿಗೆ ಶೂನ್ಯ ಬಜೆಟ್ ಕಾರ್ಯಚಟುವಟಿಕೆಯಾಗಿ ಪೂರ್ವಸಿದ್ಧತಾ ಕಾರ್ಯಾಗಾರಗಳನ್ನು ಹಮ್ಮಿಕೊಂಡು ಸಮಾಲೋಚನಾ ಸಭೆ ಮತ್ತು ಕಾರ್ಯಾಗಾರಗಳನ್ನು ಯಶಸ್ವಿಯಾಗಿ ಜಿಲ್ಲೆಯಲ್ಲಿ ಅನುಷ್ಠಾನಗೊಳಿಸಲು ಸೂಚಿಸಿದೆ. ರಾಜ್ಯ ಯೋಜನಾ ನಿರ್ದೇಶಕರು, ಸಮಗ್ರ ಶಿಕ್ಷಣ ಅಭಿಯಾನ, ಸಮಗ್ರ ಶಿಕ್ಷಣ ಕರ್ನಾಟಕ, ಬೆಂಗಳೂರು. ಡಿಜಿಟಲಿ ಸೈನ್ಡ್ ಬೈ, ಇದು ಇಪ್ಪತ್ತೆರಡು ಐದಕ್ಕೆ ಸಿಗ್ನೇಚರ್ ಆಗಿದೆ. ಓಕೆ, ಇದು ಯಾವ ರೀತಿ ಈ ಸಮಾಲೋಚನಾ ಕಾರ್ಯಾಗಾರವನ್ನು ನಾವು ಏರ್ಪಡಿಸ್ತೀವಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಅಂತ ನಾವು ನೋಡೋದಾದರೆ, ಪ್ರಾತ್ಯಕ್ಷಿಕೆ ಆಧಾರಿತ ಹೋಬಳಿ ಅಥವಾ ಬ್ಲಾಕ್ ಹಂತದ ಸಮಾಲೋಚನಾ ಕಾರ್ಯಾಗಾರ ಯಾವ ರೀತಿ ನಾವು ನಾವು ಕಂಡಕ್ಟ್ ಮಾಡಬೇಕು ಅಂತ ಇಲ್ಲಿ ನೋಡೋಣ. ಹೋಬಳಿ ಅಥವಾ ಬ್ಲಾಕ್ ಹಂತದ ಸಮಾಲೋಚನಾ ಸಭೆಗಳು ಪ್ರತಿ ತಿಂಗಳು ಆಯೋಜಿಸಲಾಗುವ ಶಿಕ್ಷಕರ ವೃತ್ತಿಪರ ಅಭಿವೃದ್ಧಿ ವೇದಿಕೆಗಳಾಗಿವೆ. ಈ ಸಭೆಗಳು ಶಿಕ್ಷಕರು ತರಗತಿಯಲ್ಲಿ ಉತ್ತಮ ಕಲಿಕೆಯನ್ನು ಸಾಧಿಸಲು ಅನುವು ಮಾಡಿಕೊಡುವ ಬೋಧನಾ ಅಭ್ಯಾಸಗಳನ್ನು ಚರ್ಚಿಸಲು ಮತ್ತು ಕಲಿಯಲು ಅನುವು ಮಾಡಿಕೊಡುತ್ತವೆ. ಇದರ ಸಂಪೂರ್ಣ ಉಪಯೋಗವನ್ನು ಶಿಕ್ಷಕರು ಪಡೆಯುವಂತಾಗಲು ಪ್ರಾತ್ಯಕ್ಷಿಕೆ ಆಧಾರಿತ ಸಮಾಲೋಚನಾ ಸಭೆಗಳಿಗಾಗಿ ಅಂತಹ ಸಭೆಗಳನ್ನು ಆಯೋಜಿಸಲು ನಿರ್ಧರಿಸಲಾಗಿದೆ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕರ್ನಾಟಕದ ಹದಿಮೂರು ಆಯ್ದ ಜಿಲ್ಲೆಗಳಲ್ಲಿ ಪ್ರಾತ್ಯಕ್ಷಿಕೆಯನ್ನು ಈಗಾಗಲೇ ಮಾಡಲಾಗಿದ್ದು, ಇದು ಶಿಕ್ಷಕರು ತರಗತಿಗಳಲ್ಲಿ ಮಾಡುವ ಬೋಧನೆಗೆ ಮತ್ತು ಮಕ್ಕಳ ಕಲಿಕೆಗೆ ಸಹಾಯಕಾರಿ ಎಂದು ತಿಳಿದು ಬಂದಿದೆ. ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಹ ಕಾರ್ಯನಿರ್ವಹಿಸುತ್ತಿರುವ ಹದಿಮೂರು ಜಿಲ್ಲೆಗಳಲ್ಲಿ ಸಂಸ್ಥೆ ಕಡೆಯಿಂದ ಇದಕ್ಕೆ ಬೇಕಾಗುವ ಎಲ್ಲ ನೆರವನ್ನು ಪಡೆಯುವುದು ಮತ್ತು ಡಯಟ್ ಸಹಯೋಗದಲ್ಲಿ ಸಭೆಗಳ ಅನುಷ್ಠಾನ ಮಾಡುವುದು. ಉಳಿದ ಎಲ್ಲ ಜಿಲ್ಲೆಗಳಲ್ಲಿ ಲಭ್ಯವಿರುವ ಸ್ವಯಂ ಸೇವಾ ಸಂಸ್ಥೆಗಳ ಸಹಕಾರವನ್ನು ಪಡೆಯುವುದು. ಸಭೆಗಳನ್ನು ಅಚ್ಚುಕಟ್ಟಾಗಿ ನಡೆಸುವ ಉದ್ದೇಶದಿಂದ ಈ ಕೈಪಿಡಿಯನ್ನು ರಚಿಸಲಾಗಿದೆ. ವಿವರಗಳು ಈ ಕೆಳಗಿನಂತಿವೆ. ಏನಪ್ಪಾ, ಸಭೆಯ ಪೂರ್ವ ತಯಾರಿ, ನಲಿಕಲಿ ನಾಲ್ಕು ಐದು ಮತ್ತು ಆರು ಎಂಟು ತರಗತಿಗಳನ್ನು ಬೋಧಿಸುವ ಶಿಕ್ಷಕರಿಗಾಗಿ ಪ್ರತ್ಯೇಕ ಸಭೆಗಳನ್ನು ಏರ್ಪಡಿಸಬೇಕು. ಎಲ್ಲರನ್ನೂ ಒಟ್ಟಿಗೆ ಕೂಡಿಸಿ ಮಾಡೋ ಹಾಗಿಲ್ಲ. ಜೂನ್ ಜೂನ್ ಇಪ್ಪತ್ತೈದರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೆ ತಿಂಗಳಿಗೆ ಒಂದರಂತೆ ಒಟ್ಟು ಏಳು ಸಭೆಗಳನ್ನು ಮಾಡಬೇಕು. ಆಗ್ಬೋದಲ್ಲ. ಜೂನ್ ತಿಂಗಳನ್ನು ಪೂರ್ವ ಸಿದ್ಧತೆಗೆ ಅಂದರೆ ಸುಗಮಕಾರರ ಆಯ್ಕೆ, ಬಲವರ್ಧನೆ, ಕ್ರಿಯಾಯೋಜನೆ, ವೇಳಾಪಟ್ಟಿ, ಇತರೆ ಬಲವರ್ಧನೆ, ಕ್ರಿಯಾಯೋಜನೆ, ವೇಳಾಪಟ್ಟಿ ತಯಾರಿ ಇತ್ಯಾದಿ ಬಳಸಿಕೊಂಡು ಸೇತುಬಂಧ ಬಳಸಿಕೊಂಡು ಬಂದ ಬಳಸಿಕೊಂಡು ಸೇತುಬಂಧ ಪೂರ್ಣಗೊಳಿಸಿದ ಬಳಿಕ ಜುಲೈನಿಂದ ಸಮಾಲೋಚನಾ ಸಭೆಗಳನ್ನು ಸಂಪೂರ್ಣ ತಯಾರಿಯೊಂದಿಗೆ ಆರಂಭಿಸಬೇಕು.
ನಾವೀಗಾಗಲೇ ಮೀಟಿಂಗನ್ನು ಮಾಡ್ತಾ ಇದ್ದೀವಿ, ಕ್ರಿಯಾಯೋಜನೆ ರಚಿಸಿದ್ದೀವಿ, ವೇಳಾಪಟ್ಟಿಯನ್ನು ಕೊಟ್ಟಿದ್ದೀವಿ. ಸೇತು ಬಂಧ ಪೂರ್ಣ ಆಗ್ತಿದ್ದಂಗೆ ಜುಲೈ ಫಸ್ಟ್ ವಾರದಲ್ಲಿ ಈ ಸಭೆಗಳನ್ನು ಆಯೋಜನೆ ಮಾಡೋಕ್ಕೆ ಡೈರೆಕ್ಷನ್ಸನ್ನು ಕೊಟ್ಟಿದ್ದೇವೆ. ಆನ್ಲೈನ್ ಮುಖಾಮುಖಿ ಸಭೆಗಳ ಮೂಲಕ ಜೂನ್ ಮಾಹೆಯಲ್ಲಿ ಇಡೀ ವರ್ಷ ನಡೆಯುವ ಸಮಾಲೋಚನಾ ಕಾರ್ಯಾಗಾರಗಳ ಬಗ್ಗೆ ಆಯ್ಕೆಯಾದ ಸುಗಮಕಾರರು B R P, C R P, E C O ಮತ್ತು ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರೊಂದಿಗೆ ಪೂರ್ವ ಸಿದ್ಧತಾ ಸಭೆಗಳನ್ನು ಆಯೋಜಿಸಿಕೊಳ್ಳುವುದು. ಜುಲೈ ತಿಂಗಳ ತಿಂಗಳಿಂದ ಭೌತಿಕ ಸಮಾಲೋಚನಾ ಕಾರ್ಯಾಗಾರಗಳನ್ನು ಸೂಚಿತ ವೇಳಾಪಟ್ಟಿಯಂತೆ ಹಮ್ಮಿಕೊಳ್ಳುವುದು. ವೇಳಾಪಟ್ಟಿಯನ್ನು ಕೆಳಗಿದೆ, ಹೇಳ್ತೀನಿ ನಾನು. ಪ್ರತಿ ತರಗತಿಗೆ ಪಾಠ ಮಾಡುವ ಶಿಕ್ಷಕರಲ್ಲಿ ವಿಭಿನ್ನ ಅಗತ್ಯತೆಗಳು ಮತ್ತು ಸವಾಲುಗಳು ಇರುತ್ತವೆ. ಆದ್ದರಿಂದ ಶಿಕ್ಷಕ ಸುಗಮಕಾರರು ಎಂ ಆರ್ ಪಿಗಳ ಗುರುತಿಸುವಿಕೆಯನ್ನು ಸಹ ವಿಷಯಕ್ಕೆ ಅನುಗುಣವಾಗಿ ಆಯ್ಕೆ ಮಾಡುವುದು. ಈ ಶಿಕ್ಷಕ ಸುಗಮಕಾರರು ಇಡೀ ವರ್ಷದ ಸಮಾಲೋಚನಾ ಸಭೆಗಳಿಗೆ ನಿರಂತರವಾಗಿರುವಂತೆ ಹಾಗೂ ಅವರ ಬಲವರ್ಧನೆಗೆ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದು. ಸಭಾ ದಿನಗಳು ಮತ್ತು ಚರ್ಚಿಸಬೇಕಾದ ವಿಷಯಗಳನ್ನು ಈ ಕೆಳಗಿನಂತೆ ಆಯೋಜನೆ ಮಾಡಬೇಕು. ಇದು ನೋಡಿ, ನೀವು ತಾಲೂಕಲ್ಲಿ ಏನು ಕ್ಲಸ್ಟರ್ ಲೆವೆಲಲ್ಲಿ ನೀವು ಇದನ್ನು ಆಯೋಜನೆ ಮಾಡ್ತೀರಿ, ಹಿಂಗಿಂಗೆ ಮಾಡಬೇಕು ಅನ್ನೋದನ್ನು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಓಕೆನಾ? ನಾಲ್ಕು ಮತ್ತು ಐದರಿಂದ ಆರು ಮತ್ತು ಎಂಟನೇ ಎಂಟನೇ ತರಗತಿಗಳ ಶಿಕ್ಷಕರ ಸಭೆಗಳನ್ನು ವಿಷಯವಾರು ಆಯೋಜಿಸುವುದು. ಉದಾಹರಣೆ ಭಾಷೆ, ವಿಜ್ಞಾನ, ಸಮಾಜ ವಿಜ್ಞಾನ. ಇದನ್ನು ಆಲ್ರೆಡಿ ಮೇಲೆ ಇದರಲ್ಲಿ ಹೇಳಿದ್ದಾರೆ. ಮೊದಲ ಬುಧವಾರ, ಮೊದಲ ಗುರುವಾರ, ಶುಕ್ರವಾರ, ಇದು ಆಲ್ರೆಡಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಓಕೆ, ಇಲ್ಲಿ ಏನಪ್ಪ, ಶಿಕ್ಷಕ ಸುಗಮಕಾರರಿಗೆ ವಾರ್ಷಿಕ ಶೈಕ್ಷಣಿಕ ಮಾರ್ಗಸೂಚಿಯಲ್ಲಿ ಸೂಚಿಸಿರುವ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಆಯಾ ತಿಂಗಳಿಗೆ ಅಗತ್ಯವಿರುವ ಪರಿಕಲ್ಪನೆಗಳು ಹಾಗೂ ಕ್ಲಿಷ್ಟಾಂಶಗಳಿಗೆ ಅನುಗುಣವಾಗಿ ಪೂರ್ವ ಸಿದ್ಧತೆಯೊಂದಿಗೆ ಆಯಾ ವಿಷಯದ ಕಲಿಕಾ ಫಲಗಳಿಗೆ ಹಾಗೂ ಕಲಿಕಾ ಹಂತಗಳಿಗೆ ಅನುಗುಣವಾಗಿ ಪ್ರಾತ್ಯಕ್ಷಿಕೆಯ ಹಾಗೂ ಪೆಡಗಾಗಿ ನೋಟ್ಗಳ ಎ ಪಿ ಎಫ್ ಕಾರ್ಯಾಚ ಕಾರ್ಯಾಚರಿಸುತ್ತಿರುವ ಹದಿಮೂರು ಜಿಲ್ಲೆಗಳಿಗೆ ಸಂಪೂರ್ಣ ಮನವರಿಕೆಯಾಗುವಂತೆ ನೋಡಿಕೊಳ್ಳುವುದು. ಉಳಿದ ಉಳಿದ ಜಿಲ್ಲೆಗಳಲ್ಲಿ ಈ ರೀತಿಯ ಶಿಕ್ಷಕ ಸುಗಮಕಾರರ ಬಲವರ್ಧನೆಗೆ ಲಭ್ಯವಿರುವ ಸ್ವಯಂ ಸೇವಾ ಸಂಸ್ಥೆಗಳ ಸಹಯೋಗದಲ್ಲಿ ಅಗತ್ಯ ಟಿಪ್ಪಣಿಗಳನ್ನು ಸಿದ್ಧಪಡಿಸಿ ಹಂಚಿಕೆ ಮಾಡುವುದು. ಜಿಲ್ಲೆಯಲ್ಲಿ ಯಾವುದೇ ಸ್ವಯಂ ಸೇವಾ ಸಂಸ್ಥೆಗಳ ನೆರವು ಇಲ್ಲದಿದ್ದಲ್ಲಿ ಡಯಟ್ ಇದರ ಪೂರ್ಣ ಜವಾಬ್ದಾರಿಯನ್ನು ವಹಿಸುವುದು. ನಾವು ಈಗಾಗಲೇ ಇದರ ಜವಾಬ್ದಾರಿಯನ್ನು ವಹಿಸಿಕೊಂಡು ಕೆಲಸ ಮಾಡ್ತಾ ಇದ್ದೇವೆ. ಇದನ್ನೆಲ್ಲ ಶಿಕ್ಷಕರು ಅರ್ಥ ಮಾಡಿಕೊಂಡು ಇದರಲ್ಲಿರ್ತಕ್ಕಂತಹ ಏನು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ ಆ ಪ್ರಕಾರ ತಾವುಗಳು ಅಲ್ಲಿ ಸಮಾಲೋಚನಾ ಸಭೆಗಳನ್ನು ಆಯೋಜನೆ ಮಾಡಬೇಕಾಗತ್ತೆ. ಸಮಾಲೋಚನಾ ಸಭೆಗಳ ದಿನಾಂಕದ ಕನಿಷ್ಠ ಮೂರರಿಂದ ನಾಲ್ಕು ದಿನಗಳ ಮುಂಚೆ ಹಮ್ಮಿಕೊಳ್ಳುವುದು. ಎಂ ಆರ್ ಪಿನವರು ಪೂರ್ವಭಾವಿ ಸಭೆಗಳನ್ನು ತ್ರೀ ಫೋರ್ ಡೇಸ್ ಮುಂಚೆನೇ ಅದನ್ನು ಹಮ್ಮಿಕೊಂಡು ಪ್ಲಾನ್ ಮಾಡ್ಕೋಬೇಕು. ಈ ಸಭೆಗಳನ್ನು ಆನ್ಲೈನ್ ಮುಖಾಂತರ ಅಥವಾ ಮುಖಾಮುಖಿ ಮಾದರಿಯಲ್ಲಿ ಹಮ್ಮಿಕೊಳ್ಳಬಹುದು. ಪೂರ್ವ ಪರೀಕ್ಷೆ ಸಾರಿ ಪೂರ್ವಭಾವಿ ಸಭೆಗಳ ನಂತರ ಶಿಕ್ಷಕ ಸುಗಮಕಾರರು ನಿಗದಿತ ಪಾಠದ ಪ್ರಾತ್ಯಕ್ಷಿಕೆಗಳನ್ನು ಪ್ರಾತ್ಯಕ್ಷಿಕೆಗಳನ್ನು ಮೊದಲು ತಮ್ಮ ತರಗತಿಗಳ ಮಕ್ಕಳೊಂದಿಗೆ ಮಾಡುವುದು ಮತ್ತು ಅದರ ನೈಜ ಅನುಭವವನ್ನು ಪಡೆಯುವುದು. ಇದರಿಂದ ಶಿಕ್ಷಕ ಸುಗಮಕಾರರಿಗೆ ಸಮಾಲೋಚನಾ ಸಭೆಗಳಲ್ಲಿ ಶಿಕ್ಷಕರು ಹೆಚ್ಚಿನ ಅನುಭವಗಳನ್ನು ಪಡೆಯುವಂತೆ ಅನುಕೂಲಿಸುವುದಲ್ಲದೆ ಸಭೆಗಳಲ್ಲಿ ಕೇಳುವ ಪ್ರಶ್ನೆಗಳಿಗೆ ತಮ್ಮ ಅನುಭವಗಳ ಆಧಾರದ ಮೇಲೆ ಉತ್ತರಿಸಲು ಸಹಾಯಕವಾಗುತ್ತದೆ ಮತ್ತು ಇದು ಪ್ರಾತ್ಯಕ್ಷಿಕೆಗಳ ಗುಣಮಟ್ಟವನ್ನು ಹೆಚ್ಚಿಸುತ್ತದೆ.
ಓಕೆ, ಎಮ್ ಆರ್ ಪಿಗಳು ಒಂದ್ಸರಿ ಟ್ರಯಲ್ಲು ನಿಮ್ಮ ಸ್ಟೂಡೆಂಟ್ಸ್ ಹತ್ರ ಒಂದ್ಸರಿ ಪಾಠ ಮಾಡಿಬಿಟ್ಟು ನೀವು ಇಲ್ಲಿ ಡೆಮೋ ಕೊಡೋಕೆ ಬರಬೇಕು. ಶಿಕ್ಷಕ ಸುಗಮಕಾರರು ಅಧಿವೇಶನಗಳ ಪೂರ್ವ ಮತ್ತು ನಂತರ ಚರ್ಚೆಗಳ ಬಗ್ಗೆ ಸಂಪೂರ್ಣ ಸಿದ್ಧತೆ ಮಾಡಿಕೊಳ್ಳುವುದು ಮತ್ತು ಕಾರ್ಯಾಗಾರಗಳ ಸಂದರ್ಭದಲ್ಲಿ ಈ ಎಲ್ಲ ಶಿಕ್ಷಕರಿಗೆ ಸಂಪೂರ್ಣವಾಗಿ ಅರ್ಥವಾಗಿರುವುದನ್ನು ಖಚಿತಪಡಿಸಿಕೊಳ್ಳುವುದು. ಈ ಸಭೆಗಳು ಸಭೆಗಳು ಸಮಯಕ್ಕೆ ಸರಿಯಾಗಿ ಅಂದರೆ ಒಂಬತ್ತು ಮೂವತ್ತಕ್ಕೆ ಪ್ರಾರಂಭವಾಗಿ ಸಂಜೆ ನಾಲ್ಕು ಮೂವತ್ತರವರೆಗೆ ಜರುಗುವುದು. ಆಯಾ ವಿಷಯದ ಶಿಕ್ಷಕರನ್ನು ಆಯಾ ಸಮಾಲೋಚನಾ ಕೇಂದ್ರಗಳಿಗೆ ನಿಯೋಜಿಸಲು ಆಯಾ ವ್ಯಾಪ್ತಿಯ ಅಧಿಕಾರಿಗಳು ಅಗತ್ಯ ಕ್ರಮ. ಇದೆಲ್ಲ ನಾವು ಮಾಡ್ತೀವಿ, ಓಕೆನಾ? ಅದು ಇದನ್ನೆಲ್ಲ ನಾವು ನಮ್ಮ ಡಯಟ್ ಕೆಲಸ ಇದು, ನಾವು ಇಲ್ಲಿ did it. ಅಧಿವೇಶನ ಪ್ರಾತ್ಯಕ್ಷಿಕೆಯೊಂದಿಗೆ ಮಾಡಲು ಹತ್ತಿರದ ಶಾಲೆಗಳಿಂದ ಆಯಾ ತರಗತಿಗಳ ಇಪ್ಪತ್ತರಿಂದ ಮೂವತ್ತು ಮಕ್ಕಳನ್ನು ಎರಡು ದಿನಗಳ ಮೊದಲೇ ಆಹ್ವಾನಿಸುವುದು. ಓಕೆ, ಸಮಾಲೋಚನಾ ಸಭೆಗಳ ಸಂದರ್ಭದಲ್ಲಿ ಇದು ಹೆಂಗ್ ಮಾಡ್ಬೇಕಪ್ಪ ಅಂದರೆ, ಕಾರ್ಯಾಗಾರದ ಅವಧಿಗಳು ಪ್ರಾತ್ಯಕ್ಷಿಕೆ ಆಧಾರಿತವಾಗಿರುವುದರಿಂದ ಭಾಗವಹಿಸುವ ಶಿಕ್ಷಕ ಸಂಖ್ಯೆ ಕನಿಷ್ಠ ಹದಿನೈದರಿಂದ ಇಪ್ಪತ್ತು, ಗರಿಷ್ಠ ಮೂವತ್ತರಿಂದ ಮೂವತ್ತೈದಕ್ಕೆ ಸೀಮಿತವಾಗುವಂತೆ ನೋಡಿಕೊಳ್ಳುವುದು. ಇದು ಯಾಕೆ ಜಾಸ್ತಿ ಆದರೆ ಏನಾಗುತ್ತೆ ಅಂದರೆ, ತುಂಬ ಅಪಾಜಾಡಾಗಿ ಅಲ್ಲಿ ಆ ಕ್ಲಾಸನ್ನು ಹ್ಯಾಂಡಲ್ ಮಾಡೋದಾಗಲಿ ಮತ್ತೊಂದು ಮಾಡೋಕ್ಕಾಗಲಿ ಆಗಲ್ಲ. ಸೊ ಲಿಮಿಟೆಡ್ ಟೀಚರ್ ಸಹ ಇದಿದ್ರೆ ಅನುಕೂಲ ಆಗುತ್ತೆ ಅನ್ನೋ ಹೇಳಿದ್ದಾರೆ. ಓಕೆ, ಬೆಳಗಿನ ಅವಧಿಗಳು ಏನು ಮಾಡಬೇಕು? ಪ್ರಾತ್ಯಕ್ಷಿಕೆ ಪೂರ್ವ ಚರ್ಚೆ ಮೂವತ್ತು ನಿಮಿಷ. ಇದು ಟೈಮ್ ಟೇಬಲ್ ಇದೆ ಕೆಳಗಡೆ, ಇದನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ತುಂಬ ಇನ್ಫಾರ್ಮೇಷನ್ ಇದೆ ಇದು. ಬೆಳಗಿನ ಅವಧಿ ಏನು, ಮಧ್ಯಾಹ್ನದ ಅವಧಿ ಏನು ಅನ್ನೋದನ್ನು ಹೇಳ್ಬಿಟ್ಟು ಟೈಮ್ ಟೇಬಲ್ ಇನ್ನೊಂದು ಸ್ಲೈಡಲ್ಲಿ ಹೇಳ್ತೀನಿ. ಓಕೆ, ಬೆಳಗಿನ ಅವಧಿಗಳು ಏನು ಮಾಡಬೇಕಪ್ಪ? ಅಧಿವೇಶನ ಒಂದರಲ್ಲಿ ಪ್ರಾತ್ಯಕ್ಷಿಕೆ ಪೂರ್ವ ಚರ್ಚೆ. ಪ್ರತಿ ಸಭೆಗಳ ಮೊದಲ ಅಧಿವೇಶನವಾಗಿ ಹಿಂದಿನ ಸಭೆಗಳ ಒಳನೋಟಗಳು, ಚರ್ಚಿಸಿದ ವಿಷಯಗಳು, ಅನುಭವಗಳ ಹಂಚಿಕೆ ಸೇರಿದಂತೆ ಶಿಕ್ಷಕರು ತರಗತಿಗಳ ಅನುಭವದ ಒಳಗಳನ್ನು ಹಂಚಿಕೊಳ್ಳಲು ಅವಕಾಶವಿರಬೇಕು. ಮೂವತ್ತು ನಿಮಿಷ. ಈ ಅವಧಿಯಲ್ಲಿ ಆಯಾ ವಿಷಯಕ್ಕೆ ಸಂಬಂಧಿಸಿದಂತೆ ಪೂರ್ವ ಪರೀಕ್ಷೆಯನ್ನು ಸಹ ಹಮ್ಮಿಕೊಳ್ಳುವುದು. ಎಂ ಆರ್ ಪಿರವರು ಮುಂದಿನ ಅವಧಿಯಾದ ವಿದ್ಯಾರ್ಥಿಗಳೊಂದಿಗೆ ಪ್ರಾತ್ಯಕ್ಷಿಕೆಯ ಮೊದಲು ಅದರ ಕುರಿತ ವಿವರಗಳನ್ನು, ಅಂದರೆ ಯಾವ ಉದ್ದೇಶಗಳೊಂದಿಗೆ ಪಾಠವನ್ನು ಮಾಡಲಾಗುವುದು, ಯಾವ ಕಲಿಕಾ ಫಲಗಳನ್ನು ಕೇಂದ್ರೀಕರಿಸಲಾಗುತ್ತದೆ ಮತ್ತು ಯಾವೆಲ್ಲ ಶಿಕ್ಷಕರು ಉತ್ತಮ ಬೋಧನಾ ಅಭ್ಯಾಸಗಳನ್ನು ಅಳವಡಿಸಿಕೊಳ್ಳಲು ಪ್ರಯತ್ನಿಸಲಾಗುತ್ತದೆ ಎಂಬುದರ ವಿವರಗಳನ್ನು ಶಿಕ್ಷಕರಿಗೆ ತಿಳಿಸಬೇಕು. ಇದರಿಂದ ಪ್ರಾತ್ಯಕ್ಷಿಕೆಯ ಸಮಯದಲ್ಲಿ ಶಿಕ್ಷಕರು ಯಾವೆಲ್ಲ ವಿಷಯಗಳ ಮೇಲೆ ವೀಕ್ಷಣೆ ಮಾಡುವ ಮಾಡಬೇಕು ಎಂಬ ವಿವರವು ತಿಳಿಯುತ್ತದೆ. ಮುಂದುವರೆದು ಪ್ರಾತ್ಯಕ್ಷಿಕೆಯ ನಂತರದ ಚರ್ಚೆಗೆ ಹೆಚ್ಚು ಅನುಕೂಲವಾಗುತ್ತದೆ. ಇನ್ನು ಅಧಿವೇಶನ ಎರಡು, ವಿದ್ಯಾರ್ಥಿಗಳೊಂದಿಗೆ ಪ್ರಾತ್ಯಕ್ಷಿಕೆ. ಎರಡನೇ ಅಧಿವೇಶನವಾಗಿ ಉದ್ದೇಶಿತ ಪಾಠದ ಪ್ರಾತ್ಯಕ್ಷಿಕೆಯನ್ನು ಡೆಮೋ ಎಂ ಆರ್ ಪಿರವರು ತಾವು ಈ ಮೊದಲೇ ತಯಾರಿಸಿದ ಎಲ್ಲ ಸಂಪನ್ಮೂಲ ಮತ್ತು ಸಾಮಗ್ರಿಗಳನ್ನು ಬಳಸಿಕೊಂಡು ಪೆಡಗಾಗಿ ನೋಟ್ಸ್ನಲ್ಲಿ ನೀಡಿದ ವಿಧಾನಗಳನ್ನು ಅನುಸರಿಸಿ ಮಾಡುವುದು. ಇದರಿಂದ ಕನಿಷ್ಠ ಅರವತ್ತರಿಂದ ತೊಂಬತ್ತು ನಿಮಿಷ ಸಮಯವನ್ನು ಬಳಸಿಕೊಳ್ಳಬೇಕು. ಅಧಿವೇಶನ ಮೂರು, ಪ್ರಾತ್ಯಕ್ಷಿಕೆ ನಂತರ ಚರ್ಚೆ.
ನಂತರದ ಅರವತ್ತು ನಿಮಿಷಗಳ ಸಮಯವನ್ನು ಪ್ರಾತ್ಯಕ್ಷಿಕೆಯಲ್ಲಿ ಶಿಕ್ಷಕರು ಗಮನಿಸಿದ ಅಂಶಗಳ ಮೇಲೆ ಚರ್ಚೆಯನ್ನು ನಡೆಸುವುದು. ಉದಾಹರಣೆ, ಗಮನಿಸಿದ ಕಲಿಕಾ ಫಲಗಳ್ಯಾವುವು, ಶಿಕ್ಷಕರು ಅನುಸರಿಸಿದ ಉತ್ತಮ ಬೋಧನಾ ಅಭ್ಯಾಸಗಳ್ಯಾವುವು, ಯಾವ ಉದ್ದೇಶಗಳನ್ನು ಇಟ್ಕೊಂಡು ಪಾಠವನ್ನು ಪರಿಚಯಿಸ ಪರಿಚಯಿಸಲಾಯಿತು, ಪಾಠದ ಪ್ರಾತ್ಯಕ್ಷಿಕೆಯ ನಂತರ ಶಿಕ್ಷಕರು ಯಾವ ಒಳನೋಟಗಳನ್ನು ಕಂಡುಕೊಂಡರು, ಯಾವೆಲ್ಲ ಶಿಕ್ಷಕರು ಉತ್ತಮ ಬೋಧನಾ ಅಭ್ಯಾಸಗಳನ್ನು ತಮ್ಮ ತರಗತಿಯಲ್ಲಿ ಅಳವಡಿಸಿಕೊಳ್ಳಬಹುದು, ಇಲ್ಲಿ ದೊರೆತ ಒಳನೋಟಗಳನ್ನು ಮತ್ತು ಸಂಪನ್ಮೂಲ ಸಾಮಗ್ರಿಗಳನ್ನು ಮುಂದಿನ ಯಾವ ಪಾಠದ ಮಾ ಪಾಠದಲ್ಲಿ ಬಳಕೆ ಮಾಡಬೇಕು. ಉದಾಹರಣೆಗೆ ಗುಣಾಕಾರದ ಪಾಠವನ್ನು ಬೋಧಿಸಲು ಬಳಸಿದ ಸಂಪನ್ಮೂಲ ಸಾಮಗ್ರಿ, ಶಿಕ್ಷಕರ ಅಭ್ಯಾಸಗಳನ್ನು ಮುಂದೆ ದಶಮಾಂಶ, ಭಿನ್ನರಾಶಿ ಸೇರಿದಂತೆ ಉಳಿದ ಪರಿಕಲ್ಪನೆಗಳನ್ನು ಬೋಧಿಸಲು ಹೇಗೆ ಸಾಧ್ಯವಾಗಿಸುವರು ಅಥವಾ ಬಳಸಿಕೊಳ್ಳುವರು ಎಂಬುದರ ಕುರಿತು ಚರ್ಚೆ ಮಾಡಬೇಕು. ಮಕ್ಕಳು ಹೇಗೆ ತೊಡಗಿಕೊಂಡರು ಮತ್ತು ಅವರ ತರಗತಿಯಲ್ಲಿನ ಚಟುವಟಿಕೆಗಳ ಪ್ರಸ್ತುತತೆಯ ಕುರಿತು ಸಂವಾದದಲ್ಲಿ ತೊಡಗುವುದು ಇತ್ಯಾದಿ ವಿಷಯಗಳನ್ನು ಚರ್ಚಿಸುವುದು ಮತ್ತು ಚರ್ಚೆಯು ಅರ್ಥಪೂರ್ಣವಾಗಿ ನಡೆಯುವಂತೆ ನೋಡಿಕೊಳ್ಳುವುದು. ಯಾವುದು ಮೂರನೇ ಅಧಿವೇಶನ. ಇನ್ನು ನಾಲ್ಕನೇ ಅಧಿವೇಶನ ಶಿಕ್ಷಕರ ಯೋಜನೆ ತಯಾರಿ. ಎಂ ಆರ್ ಪಿರವರು ಮಾಡಿದ ತರಗತಿಯ ಪ್ರಾತ್ಯಕ್ಷಿಕೆಯ ಆಧಾರದ ಮೇಲೆ ಭಾಗವಹಿಸಿದ ಶಿಕ್ಷಕರು ಮುಂದಿನ ತಮ್ಮ ಪಾಠಗಳನ್ನು ಹೇಗೆ ಸಿದ್ಧಪಡಿಸಿಕೊಳ್ಳುತ್ತಾರೆ ಎಂಬುದರ ಮೇಲೆ ಚರ್ಚೆಯನ್ನು ನಡೆಸುವುದು. ಶಿಕ್ಷಕರು ಮುಕ್ತವಾಗಿ ಮಾತನಾಡುವುದು ಮತ್ತು ಪ್ರಸ್ತುತ ಪ್ರಾತ್ಯಕ್ಷಿಕೆಯ ಒಳನೋಟಗಳು ಹೇಗೆ ಮುಂದಿನ ಪಾಠದ ತಯಾರಿಗೆ ಸಹಕಾರಿಯಾಗುತ್ತವೆ ಎಂಬುದರ ಸ್ಪಷ್ಟತೆಯನ್ನು ಎಂ ಆರ್ ಪಿರವರು ತರುವುದು ಮತ್ತು ಶಿಕ್ಷಕರು ಅರ್ಥ ಮಾಡಿಕೊಳ್ಳುವಂತೆ ಖಚಿತಪಡಿಸಿಕೊಳ್ಳುವುದು. ಏನು ಮೂವತ್ತು ನಿಮಿಷ, ರೈಟ್. ಮಧ್ಯಾಹ್ನದ ಅವಧಿಗಳು, ರೈಟ್. ಹ್ಮ್ ಇದನ್ನ ಮಧ್ಯಾಹ್ನದ ಅವಧಿ ಒಂದು ಹೇಳಿ ಈ ಸ್ಲೈಡ್ ಮುಗಿಸ್ತೀನಿ. ನೆಕ್ಸ್ಟ್ ಸ್ಲೈಡಲ್ಲಿ ನಾನು ಇದರ ಇನ್ಫಾರ್ಮೇಷನ್ ಟೈಮ್ ಟೇಬಲ್ ಅದಲ್ಲದೆ ಹೇಳ್ತೀನಿ, ರೈಟ್. ಮಧ್ಯಾಹ್ನದ ಅವಧಿ ಏನಪ್ಪ? ಬೆಳಗಿನ ಅವಧಿಯಂತೆ ಮಧ್ಯಾಹ್ನದ ಅವಧಿಗಳನ್ನು ನಡೆಸುವುದು. ಬೇರೊಂದು ತರಗತಿಗೆ ಮೊದಲೇ ಆಯ್ಕೆ ಮಾಡಲಾದ ಪಾಠಕ್ಕೆ ಅಧಿವೇಶನ ನಡೆಸಿಕೊಡುವುದು. ಉದಾಹರಣೆ, ಅಧಿವೇಶನ ಒಂದು ಪೂರ್ವ ಅನುಭವಗಳನ್ನು ಪಡೆಯುವ, ಅಧಿವೇಶನ ಎರಡು ವಿದ್ಯಾರ್ಥಿಗಳೊಡನೆ ಪ್ರಾತ್ಯಕ್ಷಿಕೆ, ಅಧಿವೇಶನ ಮೂರು ಪ್ರಾತ್ಯಕ್ಷಿಕೆ ನಂತರ ನಿಗದಿತ ಪ್ರಶ್ನೆಗಳೊಂದಿಗೆ ಸಂವಾದ, ಅಧಿವೇಶನ ನಾಲ್ಕು ಶಿಕ್ಷಕರು ತಾವು ಮುಂದೆ ಬೋಧಿಸುವ ಪಾಠಗಳಿಗೆ ಹೇಗೆ ಒಳನೋಟಗಳನ್ನು ಅನ್ವಯಿಸಿಕೊಳ್ಳುವರು ಎಂಬುದರ ಕುರಿತು ಯೋಜಿಸುವುದು. ಪ್ರಾತ್ಯಕ್ಷಿಕೆ ಜೊತೆಯಲ್ಲಿ ಬೋಧನೋಪಕರಣಗಳ ತಯಾರಿ, ಆಯಾ ವಿಷಯದ ಕಲಿಕಾ ಅಂತರಗಳನ್ನು ತಗ್ಗಿಸುವ ಕುರಿತು ಅನುಭವಾತ್ಮಕ ಕಲಿಕೆ, ಇಪ್ಪತ್ತೊಂದನೇ ಶತಮಾನದ ಕೌಶಲ, ಆಯಾ ತಿಂಗಳ ಮುಖ್ಯ ವಿಷಯ, ಸೇತುಬಂಧ, ಗಣಿತ ಕಲಿಕಾ ಆಂದೋಲನ, ಮರುಸಿಂಚನ, ಗಣಿತ ಗಣಕ ಇತ್ಯಾದಿ ರಾಜ್ಯ ಮಟ್ಟದಿಂದ ಅನುಷ್ಠಾನವಾಗುತ್ತಿರುವ ಕಾರ್ಯಕ್ರಮಗಳು, ರೂಪಣಾತ್ಮಕ ಹಾಗೂ ಸಂಕಲನಾತ್ಮಕ ಮೌಲ್ಯಮಾಪನ, ಪ್ರಶ್ನೆ ಪತ್ರಿಕೆ ತಯಾರಿ ಇತ್ಯಾದಿಗಳ ಕುರಿತು ಅಗತ್ಯ ಪೂರ್ವ ಸಿದ್ಧತೆಯೊಂದಿಗೆ ಅನುಕೂಲಿಸುವುದು. ಈ ಅವಧಿಯಲ್ಲಿ ಆಯಾ ವಿಷಯಕ್ಕೆ ಸಂಬಂಧಿಸಿದ ಸಾಫಲ್ಯ ಪರೀಕ್ಷೆಯನ್ನು ಸಹ ಹಮ್ಮಿಕೊಳ್ಳಬಹುದು, ರೈಟ್. ಸಭೆಗಳ ನಂತರ ಏನು ಮಾಡಬೇಕು? ಓಕೆ, ಸಾರಾಂಶೀಕರಣ. ಇದೆಲ್ಲ ಆದಮೇಲೆ ವಿವಿಧ ಹಂತದ ಅಧಿಕಾರಿಗಳ ಕರ್ತವ್ಯ ಮತ್ತು ಜವಾಬ್ದಾರಿಗಳೇನು, ರೈಟ್. ಶಿಕ್ಷಕ ಮ ಶಿಕ್ಷಕ ಸುಗಮಕಾರರ ಪಾತ್ರ ಏನು, ಕ್ಲಸ್ಟರ್ ಸಂಪನ್ಮೂಲ ವ್ಯಕ್ತಿಗಳ ಪಾತ್ರ ಏನು, E C O B R P ಹಾಗೂ ಬ್ಲಾಕ್ ಹಂತದ ಅಧಿಕಾರಿಗಳು ಏನು ಮಾಡಬೇಕು, ಬ್ಲಾಕ್ ಉಸ್ತುವಾರಿ ಹೊತ್ತಿರುವ ಡಯಟ್ ಉಪನ್ಯಾಸಕರು ಅವರೆಲ್ಲ ಏನು ಮಾಡಬೇಕು, ಓಕೆ, ಜಿಲ್ಲಾ ಮಟ್ಟದ ಅಧಿಕಾರಿಗಳ ಪಾತ್ರ ಏನು, ಇದನ್ನ ಅವರು ಸಂಬಂಧಪಟ್ಟ ಇವರು ನೋಡ್ತಾರೆ. So calendar of sharing workshop, ಕ್ಯಾಲೆಂಡರ್ ಆಫ್ ಶೇರಿಂಗ್ ವರ್ಕ್ಶಾಪ್ ಏನಿದೆ, ಮಂತ್ ಯಾವುದಪ್ಪ, date of sharing meetings, Nali Kali one to third separate batch, primary ನಾಲ್ಕು ಐದು ಆರು ಏಳು ಎಂಟು Kannada Urdu, okay, Marathi first language, language language wise language wise separate batches. High school ಎಂಟು ಒಂಬತ್ತು ಹತ್ತಕ್ಕೆ third language wise separate batches. ಯಾವತ್ತಪ್ಪ? June ನಾಲ್ಕಕ್ಕೆ online preparatory webinars are for M R Ps, B O, B R P, E C O, C R Ps, H M S ಟೀಚರ್ಸ್ಗೆ June June ತಿಂಗಳಲ್ಲಿ ನಾಲ್ಕು ಆರು ಇಪ್ಪತ್ತೈದಕ್ಕೆ. ಐದು ಆರು ಇಪ್ಪತ್ತ ಐದಕ್ಕೆ ಆನ್ಲೈನ್ ಪ್ರಿ ಪ್ರಿಪರೇಟರಿ ವೆಬಿನಾರ್ಸು ಯಾರಿಗೆ? ಹೈಸ್ಕೂಲ್. ಇಲ್ಲಿ ನೋಡಿ, ಎಂಟು ಒಂಬತ್ತು ಹತ್ತು ಸೈನ್ಸ್ ಆ್ಯಂಡ್ ಮ್ಯಾಥ್ಸ್ ಸಪ್ರೇಟ್. ಆರು ಆರಕ್ಕೆ ಯಾರಿಗೆ? ಹೈಸ್ಕೂಲ್ ಎಂಟು ಒಂಬತ್ತು ಹತ್ತಕ್ಕೆ ಸೋಷಿಯಲ್ ಸೈನ್ಸು ಇಂಗ್ಲೀಷು. ಪ್ರೈಮರಿ ನಾಲ್ಕು ಐದು ಆರು ಏಳು ಎಂಟು ಸೋಷಿಯಲ್ ಸೈನ್ಸು. ಇಲ್ಲಿ ಪ್ರೈಮರಿಗೆ ನಾಲ್ಕು ಐದು ಆರು ಏಳು ಎಂಟಕ್ಕೆ ಸೈನ್ಸ್ ಮ್ಯಾಥ್ಸ್ಗೆ ತೊಗೊಂಡಿದ್ದಾರೆ ಸೆಕೆಂಡ್ ಇದರಲ್ಲಿ ಐದು ಐದನೇ ತಾರೀಕು. ಆರನೇ ತಾರೀಕು ಫಿಸಿಕಲ್ ಎಜುಕೇಷನ್ನು ಹೈಸ್ಕೂಲ್ಗೆ ಇಲ್ಲಿ ಯಾವ್ದು ಯಾವುದಪ್ಪ? Online webinars for B R P, E C O, C R P, M R Ps. ಓಕೆನಾ? ನೆಕ್ಸ್ಟ್ ಜುಲೈ ಎರಡನೇ ತಾರೀಕು ನೋಡಿ, ಸಿ ಜುಲೈ ಎರಡನೇ ತಾರೀಕು ಎಂಟು ಒಂಬತ್ತು ಹತ್ತಕ್ಕೆ ಇಲ್ಲಿ ಮತ್ತೆ ನಾಲ್ಕು ಐದು ಆರು ಏಳು ಎಂಟಕ್ಕೆ ಯಾವುದಪ್ಪ ಮಾಡಬೇಕು, ಯಾರಿಗೆ ಮಾಡಬೇಕು? ಥರ್ಡ್ ಲ್ಯಾಂಗ್ವೇಜು ಮತ್ತು ಫಸ್ಟ್ ಲ್ಯಾಂಗ್ವೇಜ್, ಫಸ್ಟು ಮತ್ತು ಥರ್ಡ್ ಲ್ಯಾಂಗ್ವೇಜ್, ಕನ್ನಡ ಮತ್ತು ಉರ್ದು, ಅದು ಕನ್ನಡ ಮತ್ತು ಹಿಂದಿ ಯಾವುದಾದ್ರೂ ಸರಿ. ಇಲ್ಲಿ ಯಾವುದು ಅದು ಎಂಟು ಒಂಬತ್ತು ಹತ್ತಕ್ಕೆ, ನಾಲ್ಕು ಐದು ಆರು ಏಳಕ್ಕೆ ಸೈನ್ಸು ಮ್ಯಾಥ್ಸ್, ಇದಕ್ಕೂ ಇದಕ್ಕೂ ಸೇಮ್. ಯಾವ ಡೇಟ್ಗೆ? ಮೂರು ಏಳು. ಇವೆಲ್ಲ ಟೆಂಟೇಟಿವ್ ಡೇಟ್ಸ್. ನಾನು ಅವಾಗಲೇ ಹೇಳಿದ್ನಲ್ಲ, ಬುಧವಾರ, ಗುರುವಾರ, ಶುಕ್ರವಾರ ಅಂತ ಈ ಥರ ಈ ಡೇಟ್ಗಳಲ್ಲಿ ಮಾಡಬೇಕು ಅಂತ. ನಾಲ್ಕು ಏಳು ಇಪ್ಪತ್ತೈದಕ್ಕೆ ಯಾವ ಯಾರ್ಯಾರು ಮಾಡಬೇಕಪ್ಪ? ಸೋಷಿಯಲ್ ಸೈನ್ಸು ಮತ್ತು ಇಂಗ್ಲೀಷು, ಅದು ಸಪ್ರೇಟ್ ಬ್ಯಾಚಸ್ ಮಾಡಿ ಮಾಡಬೇಕು. ನಾಲ್ಕು ಐದು ಆರು ಏಳು ಎಂಟಕ್ಕೆ ಸೋಷಿಯಲ್ ಸೈನ್ಸು ಮತ್ತು ಇಂಗ್ಲೀಷು, ಫಿಸಿಕಲ್ ಎಜುಕೇಷನ್, ರೈಟ್. ಇದು ಬ್ಲಾಕ್ ಲೆವೆಲ್ ಅಂತ ಕೊಟ್ಟಿದ್ದಾರೆ, ಫಿಸಿಕಲ್ ಎಜುಕೇಷನ್ ಹೋಬಳಿ ಲೆವೆಲ್, ರೈಟ್. ಇಡೀ ಇಡೀ ವರ್ಷದ್ದು ನೋಡಿ, ಆಗಸ್ಟು ಅಕ್ಟೋಬರು, ಆಗಸ್ಟು ಸೆಪ್ಟೆಂಬರ್ ಮಾಡೋಕ್ಕಾಗಲ್ಲ, ಎಕ್ಸಾಮ್ ಬರುತ್ತೆ ಅಂತ. ಅಕ್ಟೋಬರ್, ನವಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ. ಓಕೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಏಳು ಸಮಾಲೋಚನಾ ಸಭೆಗಳು ಒಂದು ವರ್ಷಕ್ಕೆ ನಡೀತವೆ. ಇದೇನಂದರೆ ಈಗಲೇ ಅಡ್ವಾನ್ಸ್ ಆಗಿ ಯಾರ್ಯಾರು ಸುಗಮಕಾರರಿದ್ದಾರೆ ಅವರೆಲ್ಲ ಪ್ಲಾನ್ ಮಾಡ್ಕೊಂಡಿದ್ರೆ ಭಾಳ ಒಳ್ಳೆಯ ರೀತಿಯಲ್ಲಿ ಇದನ್ನು ಮಾಡ್ಬೋದು. ಇದೊಂದು ಟೈಮ್ ಟೇಬಲ್ ಕೂಡ ಕೊಟ್ಬಿಟ್ಟಿದ್ದಾರೆ. ನಾಲ್ಕು ಮತ್ತು ಐದನೇ ತರಗತಿಗಳ ಕನ್ನಡ ಭಾಷೆ ವಿಷಯದ ವೇಳಾಪಟ್ಟಿ. ಓಕೆ, ಏನಪ್ಪ ಇದು ವೇಳಾಪಟ್ಟಿ? ಒಂಬತ್ತು ಮೂವತ್ತರಿಂದ ಹತ್ತು ನೋಂದಣಿ ಮತ್ತು ಪ್ರಾಸ್ತಾವಿಕ, ಹತ್ತರಿಂದ ಹತ್ತು ಮೂವತ್ತು ಚರ್ಚಿಸಿದ ವಿಷಯವನ್ನು ಶಿಕ್ಷಕರು ತಮ್ಮ ತರಗತಿಯಲ್ಲಿ ಅಳವಡಿಸಿಕೊಂಡಿರುವ ಕುರಿತು ಅನುಭವ ಹಂಚಿಕೆ, ಹತ್ತು ಮೂವತ್ತರಿಂದ ಹನ್ನೊಂದು ಪ್ರಾತ್ಯಕ್ಷಿಕೆ, ಚಹಾ ವಿರಾಮ. ಓಕೆ, ಹನ್ನೊಂದು ಹದಿನೈದರಿಂದ ಹನ್ನೆರಡು ಸಂಪನ್ಮೂಲ ವ್ಯಕ್ತಿಗಳಿಂದ ಆಯ್ದ ಪಠ್ಯ ಪಾಠದ ಪ್ರಾತ್ಯಕ್ಷಿಕೆ, ಹನ್ನೆರಡರಿಂದ ಹನ್ನೆರಡು ಮೂವತ್ತು ಪ್ರಾತ್ಯಕ್ಷಿಕೆ ನಂತರದ ಚರ್ಚೆ. ಇದೆಲ್ಲ ನಾನು ಮೇಲೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸಮಯ ಎರಡರಿಂದ ಎರಡು ಮೂವತ್ತು. ಇದು ಇದು ಏನು ಡೀಟೇಲ್ ಮೇಲೆ ಆವಾಗಲೇ ಹೇಳಿದ್ದೀನಿ ನಾನು. ನಾಲ್ಕರಿಂದ ನಾಲ್ಕು ಮೂವತ್ತು ಅಧಿವೇಶನ ಕುರಿತ ಚರ್ಚೆ.
ಈ ಮೂರರಿಂದ ಮೂರು ಮೂರು ಮೂವತ್ತರಿಂದ ನಾಲ್ಕು ಏನೇನು ಅಂತ ನಾನು ಮೇಲೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಇಷ್ಟು ಹೈಲೈಟ್ಸು ಸ್ನೇಹಿತರೆ. ಇದರಲ್ಲಿ ಏನಂದರೆ, ಈ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಅವ್ರದನ್ನೆಲ್ಲ ನಾವು ಅಲ್ಲೇ ರಿವ್ಯೂ ಮಾಡಿದ್ದೀವಿ ಅವ್ರಿಗೆ. ಇದೇನಂದರೆ, ಇದು ಯಾಕೆ ಅಂತ ಹೇಳಿದ್ರೆ ಟೀಚರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ ಇದು. ಇದರಲ್ಲಿ ಇನ್ನೊಂದು ಏನು ನಾನು ಮೇನ್ ಪಾಯಿಂಟ್ ಅಂದರೆ, ಸಭೆಗಳ ನಂತರ ಇದೊಂದು ಪಾಯಿಂಟ್ ಇದೆ, ಇದು ಮುಗಿಸ್ಬಿಡ್ತೀನಿ, ಸರ್ಕ್ಯುಲರೇ ಮುಗಿದೋಗುತ್ತೆ, ಮತ್ತು ಇನ್ನೊಂದು ಸ್ಲೈಡ್ ಮಾಡೋ ಅವಶ್ಯಕತೆಯೂ ಬರಲ್ಲ. ಸಭೆಗಳ ನಂತರ ಏನು ಮಾಡಬೇಕಪ್ಪ, ಸಿ ಆರ್ ಪಿ ಹಾಗೂ ಬಿ ಆರ್ ಪಿ ಅವರು ತಂಡವು ಸಮಾಲೋಚನಾ ಕಾರ್ಯಾಗಾರದಲ್ಲಿ ಶಿಕ್ಷಕರು ಕಲಿತ ಕಲಿಕೆಗಳನ್ನು ತಮ್ಮ ತರಗತಿಯಲ್ಲಿ ಅನುಷ್ಠಾನ ಮಾಡುತ್ತಾರೆ. ಈ ಸಂದರ್ಭದಲ್ಲಿ ಅವರಿಗೆ ಬೇಕಾದ ತರಗತಿ ಸಹಾಯ ಮತ್ತು ಮಾರ್ಗದರ್ಶನವನ್ನು ತಮ್ಮ ಸಹಾಯಕ ಶಾಲಾ ಭೇಟಿಗಳ ಮೂಲಕ ಮಾಡುವುದು. ಶಿಕ್ಷಕರು ತಮ್ಮ ಬೋಧನಾ ಪ್ರಕ್ರಿಯೆಯಲ್ಲಿ ಕಂಡುಕೊಂಡ ಬದಲಾವಣೆ ಮತ್ತು ಇದರಿಂದ ಮಕ್ಕಳ ಕಲಿಕೆಯಲ್ಲಿ ಉಂಟಾದ ಬದಲಾವಣೆಯನ್ನು ಗುರುತಿಸಿ ದಾಖಲಿಸುವುದು. ಜೊತೆಗೆ ನಂತರದ ತಿಂಗಳ ಸಭೆಗಳಲ್ಲಿ ಶಿಕ್ಷಕರು ತಮ್ಮ ಸವಾಲುಗಳನ್ನು ಒಳಗೊಂಡಂತೆ ಅನುಭವ ಹಂಚಿಕೊಳ್ಳಲು ಪ್ರೇರೇಪಿಸುವುದು ಮುಖ್ಯವಾಗುತ್ತದೆ. ಮಾಹಿತಿ ಸಂಗ್ರಹಣೆ, ದತ್ತಾಂಶ ನಿರ್ವಹಣೆ. ಇದನ್ನು ಈ ಸಮಾಲೋಚನಾ ಕಾರ್ಯಾಗಾರದಲ್ಲಿ ಎಲ್ಲ ಶಿಕ್ಷಕರು, ಅತಿಥಿ ಶಿಕ್ಷಕರು ಹಾಗೂ ಮುಖ್ಯ ಶಿಕ್ಷಕರನ್ನು ಒಳಗೊಂಡಂತೆ ಅನುಪಾಲನಾ ಅಧಿಕಾರಿಗಳು ಭಾಗವಹಿಸಿರುವ ಕುರಿತು ಸಂಕ್ಷಿಪ್ತ ಮಾಹಿತಿಯನ್ನು ವಿವಿಧ ಹಂತಗಳಲ್ಲಿ ಕ್ರೋಢೀಕರಿಸಿ ಆಯಾ ಬ್ಲಾಕ್ನ ಬಿ ಆರ್ ಸಿ ರವರು ಡಯಟ್ಗೆ ಸಲ್ಲಿಸುವುದು. ಪ್ರತಿ ಮಾಹೆ ಹತ್ತನೇ ತಾರೀಕಿನ ಒಳಗಾಗಿ ಡಯಟ್ಗಳಿಂದ ಡಿ ಎಸ್ ಆರ್ ಟಿಗೆ ಸಲ್ಲಿಸುವುದು. ರೈಟ್. ಇದಕ್ಕಾಗಿ ಏಕರೂಪದ ನಮೂನೆಯನ್ನು ಕಳಿಸಿಕೊಡ್ತಾರೆ, ಕಳಿಸ್ಕೊಟ್ರೆ ಆಯ್ತು. ಓಕೆ, ಸಾರಾಂಶೀಕರಣ ಏನು? ಈ ಸಮಾಲೋಚನಾ ಕಾರ್ಯಾಗಾರಗಳ ಕಾರ್ಯಾಗಾರಗಳ ಆಯೋಜನೆಯ ಪ್ರಕ್ರಿಯೆಯಲ್ಲಿ ಪೆಡಗಾಗಿ ನೋಟ್ಸ್ ಮತ್ತು ಪ್ರಾತ್ಯಕ್ಷಿಕೆಗಳು ಎ ಪಿ ಎಫ್ ಕಾರ್ಯಾಚರಿಸುತ್ತಿರುವ ಹದಿಮೂರು ಜಿಲ್ಲೆಗಳು ಹಾಗೂ ಈ ಸಾಲಿನಲ್ಲಿ ಪ್ರಾತ್ಯಕ್ಷಿಕೆಯನ್ನು ನೀಡಲು ಬಯಸುತ್ತಿರುವ ಉಳಿದ ಜಿಲ್ಲೆಗಳು ಪ್ರಮುಖವಾದ ಪಾತ್ರವನ್ನು ವಹಿಸುತ್ತವೆ. ಪೆಡಗಾಗಿ ನೋಟ್ಸ್ಗಳಲ್ಲಿ ಪಾಠಗಳನ್ನು ಶಿಕ್ಷಕರು ಹಂತ ಹಂತವಾಗಿ ನಿರೀಕ್ಷಿತ ಕಲಿಕಾ ಫಲಗಳನ್ನು ಮಕ್ಕಳು ಗಳಿಸುವಂತಾಗಲು ವಿವರವಾದ ಪ್ರಕ್ರಿಯೆಗಳನ್ನು ಹೊಂದಿವೆ ಮತ್ತು ಪಠ್ಯಕ್ಕೆ ಸಹಕಾರಿಯಾಗಿ ಶಿಕ್ಷಕರಿಗೆ ಬಹುಪ್ರಕಾರದ ಬೋಧನಾ ವಿನ್ಯಾಸಗಳನ್ನು ನೀಡುತ್ತವೆ. ಜೊತೆಗೆ ತರಗತಿಗಳ ವಿವಿಧ ಹಂತದಲ್ಲಿ ಕಲಿಯುವ ಮಕ್ಕಳಿಗೂ ಇವು ಸಹಕಾರಿಯಾಗು ಆಗುತ್ತವೆ ಇಲ್ಲ ಸಹಕಾರಿಯಾಗುತ್ತವೆಯಲ್ಲದೆ ನಿರಂತರ ಮೌಲ್ಯಮಾಪನವನ್ನು ಮಾಡುವ ಬಗೆಗಳನ್ನು ವಿವರಿಸುತ್ತವೆ. ಶಿಕ್ಷಕರು ಈ ಸಂಪೂರ್ಣ ಒಂದು ದಿನದ ಪ್ರಯೋಜನವನ್ನು ಪಡೆದುಕೊಳ್ಳಬೇಕು ಮತ್ತು ಅಧಿವೇಶನಗಳಲ್ಲಿ ನಡೆದ ಚರ್ಚೆ ಮತ್ತು ಸಂವಾದಗಳಿಂದ ಕಲಿತ ಅಂಶಗಳ ಆಧಾರದ ಮೇಲೆ ಉಳಿದ ಪಾಠಗಳಿಗೆ ಅವಶ್ಯಕವಿರುವ ಬೋಧನಾ ಅಭ್ಯಾಸಗಳನ್ನು ಅಳವಡಿಸಿಕೊಂಡು ಪಾಠ ಮಾಡಬೇಕು. ಬನ್ನಿ, ಈ ಮೂಲಕ ರಾಜ್ಯದ ಎಲ್ಲ ಮಕ್ಕಳು ಬುನಾದಿ ಹಾಗೂ ತರಗತಿವಾರು ಸಾಮರ್ಥ್ಯಗಳನ್ನು ಗಳಿಸಿಕೊಳ್ಳುವಂತಾಗಲು ಸಹಕರಿಸೋಣ ಮತ್ತು ಕೈಜೋಡಿಸೋಣ. ಇದರ ಮೂಲಕ ನಾವು ಎಫ್ ಎಲ್ ಎನ್ ಅನ್ನ ಗುರಿಯನ್ನು ನೂರಕ್ಕೆ ನೂರು ನಾವು ಸಾಧಿಸೋಣ, ಇದನ್ನು ಬಳಸಿಕೊಂಡು ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಎಲ್ಲ ಶಿಕ್ಷಕರಿಗೆ ನಾನು ವಿನಂತಿ ಮಾಡಲಿಕ್ಕೆ ಬಯಸ್ತೇನೆ. ನಾವೇನಾದರೂ ಇದನ್ನು ವರ್ಕೌಟ್ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಎಫ್ ಎಲ್ ಅನ್ನು ನಾವು ಆರಂಭದ ಮೂರು ತಿಂಗಳಲ್ಲೇ ನಾವು ನೂರಕ್ಕೆ ನೂರು ಎಫ್ ಎಲ್ ಎನ್ ಅನ್ನು ಎಲ್ಲ ಅದರಲ್ಲಿರ್ತಕ್ಕಂಥ ಎಲ್ಲ ಸಾಮರ್ಥ್ಯಗಳನ್ನು ನಾವು ಮಕ್ಕಳಿಗೆ ಏನಪ್ಪ ಗಳಿಸಿ ಕೊಡುವಲ್ಲಿ ನಾವು ಖಂಡಿತವಾಗ್ಲೂ ಸಕ್ಸಸ್ ಆಗ್ತೀವಿ ಇದನ್ನೆಲ್ಲ ನಾವು ಫಾಲೋ ಮಾಡಿದರೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಸ್ನೇಹಿತರೆ, ಇಷ್ಟು ಈ ಒಂದು ಸಮಾಲೋಚನಾ ಸಭೆಗಳನ್ನು ಹೇಗೆ ಆಯೋಜನೆ ಮಾಡಬೇಕು, ಮಕ್ಕಳಲ್ಲಿ ಹೇಗೆ ಶಿಕ್ಷಕರನ್ನ ಹೇಗೆ ಎನ್ರಿಚ್ ಮಾಡಬೇಕು ಅಂತ ಅನ್ನೋದನ್ನು ನಾವು ಇದರಲ್ಲಿ ತಿಳ್ಕೊಂಡ್ವಿ. ಮತ್ತು ಇದ್ರ ಪ್ರಕಾರ ನಾವು ಮಾಡ್ಕೊಂಡು ಹೋಗೋಣ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಸೊ ಎಲ್ಲರೂ ಇದನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ನಿಮಗೆಲ್ಲ ಧನ್ಯವಾದಗಳು. Take care, bye.